ಶ್ರೀಮತಿ ಪದ್ಮಾವತಿಯವರು ಬಂದು ಅವ್ರ ನೇತೃತ್ವದಲ್ಲಿ ಒಂದು 110 ಜನ ನಮ್ಮ ಬಡಾವಣೆಯ ಪೌರ ಕಾರ್ಮಿಕರುಗಳಿಗೆ ಸೀರೆ ಮತ್ತು ಯೂನಿಫಾರ್ಮ್ ಜೆಂಟ್ಸ್ಗೆ ಕೊಡೋದ್ರ ಮುಖಾಂತರವಾಗಿ ಸರಳವಾದ ಒಂದು ಹುಟ್ಟುಹಬ್ಬವನ್ನು ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡು ಯಶಸ್ವಿಯಾಗಿ ನಮ್ಮ ಎಲ್ಲ ಸ್ನೇಹಿತರು, ಅಭಿಮಾನಿಗಳು ಭಾಗವಹಿಸಿ ಶುಭ ಕೋರಿಸ್ತಾ ಇದ್ದಾರೆ.
ಮುಂದಿನ ದಿನಗಳಲ್ಲಿ ಎಲೆಕ್ಷನಲ್ಲಿ ಗೆದ್ದು ಜಯಬೇರಾಗಿ ಕಾರ್ಪೊರೇಟರ್ ಆಗಲಿ ಅಂತ ನಮ್ಮೆಲ್ಲರ ಆಶಯ.
ಸ್ನೇಹಿತರು, ಬಂಧುಗಳು ಎಲ್ಲ ಬಂದು ಶುಭ ಕೋರ್ತಿದ್ದಾರೆ. ಸೊ ಎಲ್ರಿಗೂ ಏನು ಹೇಳಕ್ಕೆ ಬಯಸ್ತೀರಾ ಸರ್? ನನ್ನ ರಾಜಾಜಿನಗರದ ಶಿವನಗರ ಭಾಗದಲ್ಲಿ ನಾನು ಸುಮಾರು 25 ವರ್ಷಗಳಿಂದ ಇಲ್ಲಿ ಸತತವಾಗಿ ಸಾರ್ವಜನಿಕವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇರೋಂಥದ್ದು ಎಲ್ಲರಿಗೂ ತಿಳಿದಿದೆ. ಈ ವರ್ಷ ಕೂಡ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಒಂದು ಹುಟ್ಟುಹಬ್ಬವನ್ನು ಸರಳವಾಗಿ ನಮ್ಮ ಬಡಾವಣೆ ನನ್ನ ಸ್ನೇಹಿತರ ಜೊತೆ ನಾನು ಆಚರಣೆ ಮಾಡ್ಕೋಬೇಕು ಅಂತೇಳಿ ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ ಶ್ರೀ MLC ಆದಂಥ ಪುಟ್ಟಣ್ಣವರು ಬಂದಿದ್ದರು. ಅವರು ನನ್ನ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದ್ದಾರೆ. ಅವರು ಮತ್ತು ಮಾಜಿ ಮೇಯರ್ ಹಾಗೂ ಈಗ ಮಹಿಳಾ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದಂಥ ಶ್ರೀಮತಿ ಪದ್ಮಾವತಿಯವರು ಬಂದು ಅವ್ರ ನೇತೃತ್ವದಲ್ಲಿ ಒಂದು 110 ಜನ ನಮ್ಮ ಬಡಾವಣೆಯ ಪೌರ ಕಾರ್ಮಿಕರುಗಳಿಗೆ ಸೀರೆ ಮತ್ತು ಯೂನಿಫಾರ್ಮ್ ಜೆಂಟ್ಸ್ಗೆ ಕೊಡೋದ್ರ ಮುಖಾಂತರವಾಗಿ ಸರಳವಾದ ಒಂದು ಹುಟ್ಟುಹಬ್ಬವನ್ನು ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡು ಯಶಸ್ವಿಯಾಗಿ ನಮ್ಮ ಎಲ್ಲ ಸ್ನೇಹಿತರು, ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಮತ್ತು ಮುಖಂಡರು, ನಾಯಕರು ಎಲ್ಲರೂ ಕೂಡ ಭಾಗವಹಿಸಿ ಶುಭ ಕೋರಿಸ್ತಾ ಇದ್ದಾರೆ. ಯಾರ್ಯಾರು ನನಗೆ ಶುಭವನ್ನು ಕೋರಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮಸ್ಕಾರ.
ಸರ್, ಈಗ ಬಿಬಿಎಂಪಿ ಚುನಾವಣೆಗೆ 5
ಸಾಯಿಬಾಬಾ ಪ್ರಸಾದ ಸರ್.
Thank you ಮಾ.
ಬಿಬಿಎಂಪಿ ಚುನಾವಣೆಗೆ 5 ಮೇಯರ್ ಮಾಡಬೇಕು ಅಂತ ಎಲ್ಲ ಕಡೆ ಮಾತುಕತೆ ನಡೀತಿದೆ, ಜೊತೆಗೆ ಆಗ್ತಿದೆ ಅಂತ ಕೇಳ್ಬರ್ತಿದೆ. ಸೊ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಇದ್ರ ಬಗ್ಗೆ ನಾವು ಅಭಿಪ್ರಾಯ ಹೇಳೋಷ್ಟು ದೊಡ್ಡವರಲ್ಲ. ಸರ್ಕಾರ ಇದೆ, ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಉಪಮುಖ್ಯಮಂತ್ರಿಗಳಿದ್ದಾರೆ. ಅವರ ನೇತೃತ್ವದಲ್ಲಿ ಅವ್ರು ತೊಗೊಂಡಿರೋಂಥ ತೀರ್ಮಾನಕ್ಕೆ ಪಕ್ಷದ ಕಟ್ಟ ಅಭಿಮಾನಿಗಳಾದಂಥ ನಾವೆಲ್ಲರೂ ಕೂಡ ಬದ್ಧರಾಗಿರ್ತೀವಿ. ಸರ್ಕಾರ ಮತ್ತು ನಮ್ಮ ಪಕ್ಷ ಏನು ಆದೇಶ ಕೊಡುತ್ತೆ ಅದ್ರ ಮುಖಾಂತರ ನಾವು ನಡೆಯೋಕೆ ರೆಡಿ ಇದ್ದೀವಿ.
ನಾವು ರಾಜೇಂದ್ರ ಸವಿತಾ ಸಮಾಜದಿಂದ ಬಂದಿದ್ದೀವಿ. apple nagaraj ಅಣ್ಣವರು ವರ್ಷ ವರ್ಷ ಈ ಥರ ವಿಜೃಂಭಣೆಯಿಂದ ಮಾಡಿಸ್ಕೊತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಎಲೆಕ್ಷನಲ್ಲಿ ಗೆದ್ದು ಜಯಬೇರಾಗಿ ಕಾರ್ಪೊರೇಟರ್ ಆಗಲಿ ಅಂತ ನಮ್ಮೆಲ್ಲರ ಆಶಯ. ಇವತ್ತಿಂದ ಎಲ್ಲರೂ 25 ಅವ್ರ apple ಅಂತ ಇನ್ನು ಕೂರ್ತಿ ನಿಂತಿದ್ದಾರೆ 2000ದಲ್ಲಿ. ಅವಾಗಿಂದ ನಾವು ಬಲ್ಲವರು, ಅವರ ಜೊತೇಲಿದ್ದೀವಿ. ಅವ್ರು ನಿಂತ್ಕೋಬೇಕು. ಅವ್ರು ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಅಣ್ಣವರು ಪ್ರತಿಯೊಬ್ಬರು ಕಷ್ಟಕ್ಕೆ ಆಗ್ತಾ ಇದ್ದಾರೆ. ಹಂಗಾಗಿ ಅವ್ರನ್ನ ಹ್ಯಾಪಿ ಬರ್ತ್ಡೇ ವಿಶ್ ಮಾಡ್ಕೊಂಡು ನಾವೆಲ್ಲ ಸವಿತಾ ಸಮಾಜ ಎಲ್ಲ ಕಡೆಯಿಂದ ಬಂದು ಕಾಮಾಕ್ಷಿಪಾಳ್ಯ, ರಾಮಂದ್ರ, ರಾಜಾಜಿನಗರದಿಂದ ಬಂದಿದ್ದೀವಿ.
ಇವಾಗ ನಮ್ಮ ಸರ್ ಜೊತೆ ನಾವು ಹಿಂದೆ ಯಾವಾಗಲೂ ಇರ್ತೀವಿ. ಇವತ್ತೆಲ್ಲ ಆವತ್ತಿಂದ ಇವತ್ತು ನಾಳೆ ಯಾವಾಗೂ ಇರ್ತೀವಿ ನಾವು ಅವ್ರ ಜೊತೆ, ಮಿಸ್ ಮಾಡಲ್ಲ ಸರ್.
ಅವತ್ತಿಂದ.
ವಿಶ್ ಹ್ಯಾಪಿ ಬರ್ತಡೇ ಇನ್ನೊಂದು ಮಾಡಲ್ಲ.
Thank you,
Wish happy birthday sir. ನಮಸ್ಕಾರ sir.
thank you, thank you,
ಮೇಲೆ ಅದಕ್ಕೆ ಇಂದ ಸಿಗಲಿ, ನಿಮಗೆ ಒಳ್ಳೇದಾಗಲಿ ಸರ್.
ಬೇಗ ಬೇಗ ಅಧಿಕಾರದಲ್ಲಿ ಬರಲಿ ಅಂತ ನಮ್ಮ ಸರ್ ಆರೈಕೆ ಮಾಡಿ.
ದೇವರು ಆರೋಗ್ಯ ಆಶೀರ್ವಾದ ಚೆನ್ನಾಗಿ ಕೊಡಲಿ ಸರ್.
thank you, thank you, thank you, thank you.
Thank you.